ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಹರಪಂದಂತೆ ಕಾನೂನು, ಹರಪಂದಂತೆ ಕಾನೂನು.
ಇಟ್ಕೊಂಡಿದ್ದಾರೆ. ಈ ತರ ಮಾಡಿದಾಗ ಈ ಈಗ ಪ್ರತಿಯೊಬ್ಬರು ಇದೆಲ್ಲ ಪ್ರಾಜೆಕ್ಟ್ ಮಾಡಬೇಕು, ಪಂಚಾಯತಿ ಲೆಟರ್ ಕೊಟ್ಟು ಕಲ್ಸ್ಬಿಟ್ಟು ಐದು ವಾರ ಕೇಳಬೇಕು ಕೊಡ್ತೀರಾ ಅಂತ. ಎಲ್ಲಿ ಸಾಧನೆ ಮಾಡಿದ್ರು ನಾವು? ಅವ್ರು ರೈತರು ಅವರು ಕೊಡ್ತೀವಿ ನಮಗೆ ಸಾಕಾಗಿದೆ ಅಂತ ಹೇಳೋದು ಮಾತ್ರ ಅವರು ಜನರನ್ನ ಅರ್ಥೆ ಮಾಡ್ತಾರೆ. ಈ ಕಾನೂನು ಪಾಲಿಸಿಲ್ಲ, ಜನಪ್ರತಿನಿಧಿಗಳು ಹಿಂಗೆ ಯಾರು ಹಿಡ್ಕೊಳ್ಳೋಣ ನಾವು?
ಹಲೋ, ದಯಮಾಡಿ ಎಲ್ಲರೂ ಹೊರಗೆ ಬನ್ನಿ, ಹೊರಗಡೆ ಬನ್ನಿ. ನೀನು ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ.
ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಬಹಳ.
ಇದು ಸ್ವಲ್ಪ ಕೇಳ್ಬೇಕು. ಈ ಎನಿಸ್ಟಾದಲ್ಲಿ ಎಷ್ಟು ಜನ ಬರ್ತಾರೆ ಅಂತ ನೋಡಿ. ಈ ನಾವು ಏನು ಅಂದ್ಕೊಂಡಿದ್ದೀವೋ ಈ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಈಗ ನೋಡಿ, ಪಾಟ್ನದ್ದು ಒಬ್ಬ ಮಿನಿಸ್ಟರ್, ಈಗ ಮಗ ಇವ್ರು ಅಷ್ಟೇ, ಮಿನಿಸ್ಟರ್ಗೂ ಮಗ ಅಷ್ಟೇ. ಅದೇ ಈಗ ನಾವೇನ್ ಮಾಡ್ಬೇಕು? ಅದಕ್ಕೆ ಇವೇ
ಹೆಸರು ಸುಪ್ರೀತ್ ಅಂತ, ನಾನು ಮುತ್ತಾನಲ್ಲೂರಿಂದ. ನಾನೊಬ್ಬ ರೈತ. ನಮ್ಮದು ಕೊಯ್ಲ್ಸ್ ಫಾರ್ಮ್ಸ್ ಇದೆ ಮತ್ತು ನಾವು ಎಗ್ ಸೇಲ್ ಮಾಡ್ತಾ ಇದ್ದೀವಿ, ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಸಿ ಎಮ್ ಅವರು ಐದು ವರ್ಷದ ಕುರ್ಚಿ ಬಿಟ್ಕೊಡೋಕ್ಕೆ ಅವರು ಹೊಡೆದಾಡ್ಕೊಂಡು ಸಾಯ್ತಾ ಇದ್ದಾರೆ. ನಮ್ಮ ಅಪ್ಪಂದ್ರು ನಮ್ಮ ತಾತಂದ್ರು ಸಂಪಾದನೆ ಮಾಡಿರೋ ಜಮೀನನ್ನ ಯಾರ ಹಕ್ಕು ಇಲ್ದಿರಾ, ಯಾರನ್ನೂ ಕೇಳ್ದಿರಾ ಬಂದ್ಬಿಟ್ಟು ನಮ್ಮ ಪಾಣಿಗಳಲ್ಲಿ ಎಂಟ್ರಿ ಮಾಡ್ತಿದ್ದಾರೆ. ಯಾವ ನನ್ನ ಮಗ ಕೊಟ್ಟ ಅವನಿಗೆ ಹಕ್ಕು ಹೇಳಿ? ಎಷ್ಟು ಜನ ನಾವು ರೈತರು ನಿಂತ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಸಿ ಎಂ ಅವರು ಅಷ್ಟೇ, ದಯವಿಟ್ಟು ಇದನ್ನ ಕೇಳಿಸ್ಕೊಂಡು ದಯವಿಟ್ಟು ನಮ್ಮ ಸರ್ಕಾರ ಸರ್ಕಾರದಲ್ಲಿ ಯಾರ್ಯಾರು ಪೊಸಿಷನಲ್ಲಿ ಕುತ್ಕೊಂಡಿದ್ದೀರೋ ಎಲ್ಲ ಬಂದು ಒಂದು ಸೀಟ ಕೇಳಿ. ರೈತರು ನಾವು ಎಂಬತ್ತು ಪರ್ಸೆಂಟ್ ಜನಕ್ಕಿಂತ ಮೇಲೆ ನಾವು ಇದು ನಮ್ಮ ಜಾಗನ ಬಿಟ್ಕೊಡಕ್ಕೆ ನಾವು ರೆಡಿ ಇಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಮತ್ತೆ ಇನ್ನೊಂದು, ಎಲ್ಲ ರೈತರು ಅಷ್ಟೇ, ಯಾವುದೇ ಕಾರಣಕ್ಕೂ ನಾವು ಸರ್ಕಾರದವ್ರು ಬಂದ್ಬಿಟ್ಟಿದ್ದಾರೆ, ನಾವು ಏನು ಮಾಡೋಕ್ಕಾಗಲ್ಲ ಅನ್ನೋದು ಮನೋಭಾವನೆನ ಬಿಟ್ಬಿಡಿ. ಯಾಕಂದ್ರೆ ಸರ್ಕಾರಕ್ಕೆ ಓಟ್ ಹಾಕಿ ಪವರ್ ಕೊಟ್ಟವರೇ ನಾವು. ನಾವೇ ಮನಸ್ಸು ಮಾಡಿದ್ರೆ ನಾಳೆ ಎಷ್ಟೋ ರಾಜಕಾರಣಿಗಳು ಕುರ್ಚಿ ಇಳಿದು ಬಂದಿದ್ದಾರೆ. ಇವಾಗ ನಮ್ಮ ಆನೇಕಲ್ ತಾಲೂಕಿನಿಂದಾನೇ ಸ್ಟಾ ಸ್ಟಾರ್ಟ್ ಆಗಲಿ ಇದು. ಯಾಕಂದ್ರೆ ರೈತರು ಮನಸ್ಸು ಮಾಡಿದ್ರೆ ಏನನ ಮಾಡ್ಬೋದು, ಸರ್ಕಾರಗಳು ಬಿದ್ದೋಗುತ್ತೆ. ದಯವಿಟ್ಟು ಯಾರೇ ಆಗಲಿ ರೈತರ ಹೊಟ್ಟೆ ಮೇಲೆ ಬಟ್ಟೆ ಹಾಕಕ್ ಬರಬೇಡ್ರಿ. ಇದೇ ಫೈನಲ್ ವಾರ್ನಿಂಗು. ಇನ್ನು ಮೇಲೆ ನಾವು ಶಾಂತಿಯುತ ಹೋರಾಟ ಮಾಡಕ್ ರೆಡಿ ಇಲ್ಲ, ಉಗ್ರ ಹೋರಾಟಗಳು ಮಾಡ್ತೀವಿ. ನಮ್ಮ ಅರ್ಜಿ ಹದಿನೈದನೇ ತಾರೀಕು ಸಲ್ಲಿಸ್ತಾ ಇದೀವಿ. ಆಮೇಲೆ ನೀವು ಏನು ಆನ್ಸರ್ ಕೊಡಬೇಕಾಗಿದ್ರು ಆದಷ್ಟು ಬೇಗ ಕೊಡಿ. ಇಲ್ಲ ಅಂದ್ರೆ ಆನೇಕಲ್ ತಾಲೂಕಿನಿಂದ ಉಗ್ರ ಹೋರಾಟಗಳಾಗುತ್ತೆ. ನಾವು ಮಾಡೋ ಶಾಂತಿಯುತ ಹೋರಾಟಗಳು ನಿಲ್ಲಿಸಿ ನಾವು ರೋಡ್ಗಳು ತಡೆ ಮಾಡ್ತೀವಿ, ಮತ್ತೆ ಸರ್ಕಾರಿ ಕಚೇರಿಗಳಿಗೆ ದ ಬೀಗ ಹಾಕ್ಸ್ತೀವಿ. ಇದಂತೂ ಗ್ಯಾರಂಟಿ. ಇದನ್ನು ತಿಳ್ಕೊಂಡು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಅದು ಅಂತೇಳಿ ಅಂದೇನಹಳ್ಳಿ ಗ್ರಾಮದಿಂದ ನಾನು ಒಬ್ಬ ರೈತ. ಇವತ್ತು ಈ ಸರ್ಕಾರ, ಈ ಘನವೆತ್ತ ಸರ್ಕಾರ ಫಲವತ್ತಾದಂತಹ ಕೃಷಿ ಭೂಮಿಗಳನ್ನ ಭೂ ಸ್ವಾಧೀನ, ಅಕ್ರಮ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಯಾಕೆ ಅಕ್ರಮ ಯಾಕೆ ಮಾಡ್ತೀರಾ? ಸಕ್ರಮವಾಗಿ ಮಾಡಿ, ಸಕ್ರಮವಾಗಿ ಬರಡು ಭೂಮಿಗಳನ್ನ ನೀವು ಭೂ ಸ್ವಾಧೀನ ಮಾಡಿ ಅಲ್ಲಿ ಡೆವಲಪ್ಮೆಂಟ್ ಮಾಡಿ. ಯಾಕೆ ಫಲವತ್ತಾದಂಥ ಭೂಮಿಗಳು, ಫಲ ಕೊಡುವಂಥ ಭೂಮಿಗಳು, ನೀರಾವರಿ ಇರುವಂಥ ಭೂಮಿಗಳು, ನಾವು ಅದನ್ನ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತು ರೈತರು ನಾವು ನಾವು ಅದನ್ನ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತು ನಿಮ್ಗೆ ಈ ಜಮೀನು ಕೊಟ್ಬಿಟ್ಟು ನಾವೆಲ್ಲಿ ಹೋಗ್ಬೇಕು? ಬೀದಿ ಪಾಲಾಗ್ಬೇಕಾ? ಆ ಇವಾಗ ಎಷ್ಟು ಜನ ಇವಾಗ ಭೂ ನೀವೇ ನೀವೇ ಮಾಡಿರೋಂಥ ನಮ್ಮ ಆನೇಕಲ್ ತಾಲೂಕಲ್ಲಿ ನೀವೇ ಮಾಡಿರೋಂಥ ಭೂ ಸ್ವಾಧೀನಕ್ಕೆ ಒಳಪಟ್ಟಂತ ರೈತರು ಎಷ್ಟು ಜನ ಇವತ್ತು ಬಿಲಿ ಬೀದಿ ಪಾಲಾಗಿದ್ದಾರೆ? ನಿಮ್ಗೆ ಜ್ಞಾನ ಇಲ್ವಾ? ಆ ಸರ್ವೆ ಮಾಡಿ ಒಂದ್ಸರಿ. ಅವ್ರ ಜೀವನ ಕೃಷಿ ಭೂಮಿ ಇದ್ದಾಗ ಯಾವ ತರ ಜೀವನ ಮಟ್ಟ ಇತ್ತು, ಇವತ್ತು ಅವ್ರ ಕೃ ಅವರ ಜೀವನ ಮಟ್ಟ ಯಾವ ತರ ಹೋಗಿದೆ ಅಂತೇಳಿ ಹಾಳಾಗಿದ್ದಾರೆ. ಇವತ್ತು ನಿಮ್ಮ ಅಕ್ರಮ ಭೂಸ್ವಾಧೀನದಿಂದ ಹಾಳಾಗಿದ್ದಾರೆ. ಆ ಇಂಥ ಪರಿಸ್ಥಿತಿ ನಮಗೂ ಮುಂದಿನ ಮುಂದಿನ ದಿನಗಳಲ್ಲಿ ಬರ್ಬೇಕಾ? ಆ ಸಮಾಜ ಏನಕ್ಕೆ ಇವತ್ತು ಸರ್ಕಾರ ಏನಕ್ಕಿರೋದು? ಪ್ರತಿಯೊಬ್ಬರಿಗೂ ಕೂಡ ಒಂದು ಸೆಕ್ಯೂರಿಟಿ, ಅವ್ರಿಗೆ ಪ್ರಾಪರ್ಟಿಗೆ ಸೆಕ್ಯೂರಿಟಿ.
ಅಂತ ಅವಳೊಳ್ಳಿಯಿಂದ ಇವ್ರು ಏನಿದ್ದಾರೆ, ಸರ್ಕಾರ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತಾರಲ್ಲ, ಏನು ಡೆವಲಪ್ಮೆಂಟ್? ಡೆವಲಪ್ಮೆಂಟ್ ಅಂದ್ರೆ ಏನು? ನಾವು ಬರೀ ನಮ್ಮ ನಮ್ಮ ತೋಟದಲ್ಲೇ ಬರೀ ಸರ್ವೆ ಮಾಡಿ, ನಾವು ಒಂದು ಎಕರೆ ಪಾಲಿ ಹೌಸ್ಗೆ ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಹದಿನೆಂಟು ಲಕ್ಷ ರೂಪಾಯಿ ಲೋನ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ. ನಾವು ಹತ್ತು ಜನಕ್ಕೆ ಒಂದು ದಿನಕ್ಕೆ ಹತ್ತು ಜನಕ್ಕೆ ಲೇಬರ್ ಕೆಲಸ ಕೊಡ್ತೀವಿ. ಕಾರ್ಮಿಕರಿಗೆ ನಾವು ಯಾವುದೇ ರೀತಿ ಸರ್ಟಿಫಿಕೇಟ್ ಕೇಳಲ್ಲ, ವಯಸ್ಸು ಎಷ್ಟು ಅಂತ ಕೇಳಲ್ಲ. ಕೆಲಸ ಮಾಡ್ತೀರಾ, ಅನ್ನ ಕೊಟ್ರೆ ಊಟ ಕೊಡ್ತೀವಿ, ಇರಕ್ಕೆ ಮನೆ ಕೊಡ್ತೀವಿ, ಸ ಎಲ್ಲ ಕೊಟ್ಟು ಎಲ್ಲ ಫೆಸಿಲಿಟಿ ಕೊಡ್ತೀವಿ. ಅವ್ರೇನು ಕಾರ್ಖಾನೆ ಮಾಡೋದು? ನಾವು ಕಾರ್ಖಾನೆ ಮಾಡ್ತಾರಲ್ವಾ? ನಾವೇ ಮಾಡಲ್ವಾ? ನಾವು ದೇಶಕ್ಕೆ ಬೆಳ್ಕೊಡಲ್ವಾ? ಅವ್ರಿಗೆ ಎಲ್ಲ ಸವಲತ್ತು ಕೊಡ್ತೀರಾ, ಭೂಮಿ ಅಕ್ವಿಷನ್ ಮಾಡ್ಕೊಡ್ತೀರಾ, ಕರೆಂಟ್ ಕೊಡ್ತೀರಾ, ನೀರು ಕೊಡ್ತೀರಾ, ಫ್ರೀ ಕೊಡ್ತೀರಾ, ಎಲ್ಲ ಕೊಡ್ತೀರಾ. ನಮ್ಗೇನು ಕೊಡ್ತಾ ಇದ್ದೀರಾ ನೀವು? ಸಬ್ಸಿಡಿನೆಲ್ಲ ಕಮ್ಮಿ ಮಾಡ್ತಾ ಇದ್ದೀರಾ, ನಮ್ಗೆ ನಿಗದಿಯಾದ ಬೆಲೆ ಇಲ್ಲ. ಏನು ಮಾಡ್ತಾ ಇದ್ದೀರಾ? ಇದೇನಾ ನಿಮ್ಮ ಡೆವಲಪ್ಮೆಂಟು? ಯಾವುದು ಡೆವಲಪ್ಮೆಂಟ್ ಅಂದರೆ? ಕಾರ್ಖಾನೆಗಳಂದ್ರೆ ಏನು? ನಾವು ಕಾರ್ಖಾನೆಗಳು ಮಾಡ್ತಾ ಇಲ್ವಾ? ನಮ್ಗೆ ಯಾವುದೇ ರೀತಿ ಫೆಸಿಲಿಟಿ ಕೊಟ್ಟಿದ್ದೀರಾ? ಏನೂ ಇಲ್ಲ. ಆದರೂ ನಾವು ಮಾಡ್ತಾ ಇದೀವಿ. ನೀವು ಅದನ್ನ ಬಿಟ್ಟುಬಿಟ್ಟು ಡೆವಲಪ್ಮೆಂಟ್ ಹೆಸರಿನಲ್ಲಿ ರೈತನೆಲ್ಲ ಒಕ್ಕಲೆಬ್ಬಿಸಿ ಅವ್ರನ್ನ ಬಾಳಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದೀರಾ, ಬೀದಿ ಪಾಲು ಮಾಡ್ತಾ ಇದ್ದೀರಾ.
ಎಷ್ಟು ಎಷ್ಟು ಜನ ನೀವು ಇದು ಕೊಟ್ಟಿದ್ದೀರಾ ಇಂಡಸ್ಟ್ರಿಯಲ್ಲಿ ಕೆಲಸಗಳು? ಅವ್ರಿಗೆ ಎಷ್ಟು ಸರ್ಟಿಫಿಕೇಟ್ ಕೇಳ್ತೀರಾ? ಎಷ್ಟು ವಿದ್ಯಾ ಅರ್ಹತೆ ಕೇಳ್ತೀರಾ? ನಾವು ಯಾವ ಅರ್ಹತೆಯನ್ನು ಕೇಳಲ್ಲ, ನಾವು ಕೊಡ್ತಾ ಇದ್ದೀವಿ. ಎಲ್ಲರೂ ಕೆಲಸ ಕೊಡ್ತೀವಿ, ಮನೆ ಕೊಡ್ತೀವಿ, ಇರೋಕ್ಕೆ ಸೌದೆ ಕೊಡ್ತೀವಿ, ನೀರು ಕೊಡ್ತೀವಿ, ಊಟ ಕೊಡ್ತೀವಿ. ಇಷ್ಟು ಫೆಸಿಲಿಟಿ ಕೊಟ್ಟರ್ನ ನಮ್ಮ ನೀನು ನೀವೇನು ಡೆವಲಪ್ಮೆಂಟ್ ಮಾಡ್ತಾ ಇರೋದು? ನೀವೇನು ಕಾರ್ಖಾನೆ ಕೊಡ್ತಾ ಇದ್ದೀರಾ? ನಾವು ಕಾರ್ಖಾನೆ ಮಾಡೋದು, ಅವರೆಲ್ಲ ಕಾರ್ಖಾನೆ ಮಾಡೋದು. ಇದನ್ನೆಲ್ಲ ಇಷ್ಟಕ್ಕೆ ನಿಲ್ಲಿಸಿದ್ರೆ ಒಳ್ಳೆಯದು. ಇಲ್ಲ ಹೋದರೆ ಉಗ್ರವಾದ ಹೋರಾಟ ಮುಂದೆ ನಡೆಯುತ್ತೆ. ಇಡೀ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ಪಾಲಿಹೌಸ್ ಇರೋದು ಆನೇಕಲ್ ತಾಲೂಕಲ್ಲಿ. ಫ್ಲೋರಿಕಲ್ಚರ್ ವಿತ್ ಅಗ್ರಿಕಲ್ಚರ್ ಎರಡೂ ಹೈಯೆಸ್ಟ್ ಇಂಡಿಯಾ ಕರ್ನಾಟಕದಲ್ಲೇ ಇರೋದು ಆನೇಕಲ್ ತಾಲೂಕಲ್ಲಿ. ಇಂಥ ಫಲವತ್ತಾದ ಭೂಮಿನ ನೀವು ಬರಡು ಭೂಮಿ ಅಂದ್ಬಿಟ್ಟು, ಬಂಜರು ಭೂಮಿ ಅಂದ್ಬಿಟ್ಟು ಇಂಡಸ್ಟ್ರಿ ಏರಿಯಾ ಮಾಡಕ್ಕೆ ಕೊಟ್ಟಿದ್ದೀರಾ? ಸರಿ ಮಾಡಿ. ನಿಮ್ಮ ಡಿಪಾರ್ಟ್ಮೆಂಟ್ ಎಷ್ಟು ಕೋಟಿ ಸಾ ಇದು ಕೊಟ್ಟಿದ್ದಾರೆ ಅಂತ, ಲೋನ್ ಕೊಟ್ಟಿದ್ದಾರೆ ಅಂತ ನೋಡಿ. ರೈತರು ಸಾಲ ತೀರ್ಸಿಲ್ವಾ ಬ್ಯಾಂಕ್ಗೆ? ಎಷ್ಟು ಜನ ಬದುಕ್ತಾ ಇಲ್ವಾ? ಬ್ಯಾಂಕು, ಇಂಡಸ್ಟ್ರಿ ಏರಿಯಾಗಳು ಎಲ್ಲರೂ ಬದುಕ್ತಾ ಇದ್ದಾರೆ. ಇಂಥವ್ರನ್ನೆಲ್ಲ ಒಕ್ಕಲೆಬ್ಬಿಸಿ ನೀವು ಸರ್ವನಾಶ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ? ಇದೆಲ್ಲ ಸರಿ ಹೋಗಲ್ಲ. ಮುಂದಿನ ದಿನದಲ್ಲಿ ಎಲ್ಲರೂ ವಿಜ್ಞಾ ವಿದ್ಯಾವಂತರೇ ಇದ್ದಾರೆ. ಮುಂದಿನ ದಿನದಲ್ಲಿ ಅವ್ರಿಗೆ ತಕ್ಕಾದ ಶಾಸ್ತಿ ಸಿಗೇ ಸಿಗುತ್ತೆ.
ಗ್ಯಾಸ್ ಸಿಲಿಂಡರ್ ತರ ನಾವು ಉಸಿರಾಡೋ ಗಾಳಿನ ಸಿಲಿಂಡರ್ ಸಿಲಿಂಡರ್ ಹಾಕಿ ಕೊಡೋಕ್ಕಾಗಲ್ಲ. ಹಂಗಾಗಿ ನಮ್ಗೆ ಏನು ಖಾಲಿ ಜಾಗ ಇದೆ, ಆ ಖಾಲಿ ಜಾಗನ ಉಳಿಸ್ಕೊಳ್ಬೇಕಾದ ಅವಶ್ಯಕತೆ ನಮ್ಗೆ ಎಷ್ಟೋ ಇದೆ. ಅವ್ರಿಗೆ ನೂರಾರು ಯೋಜನೆ ಇರ್ಬೋದು, ನೂರಾರು ಯೋಜನೆ ಇರ್ಬೋದು, ಬಟ್ ನಮ್ಗೆ ಒಂದೇ ಯೋಜನೆ ಏನು, ನಮ್ಮ ಜಮೀನನ್ನ ನಾವು ಉಳ್ಸ್ಕೊಂತೀವಿ. ನಾಳೆ ಬೆಳಗ್ಗೆ ನಾವು ಎಲ್ಲಿ ಯಾವುದೇ ಫ್ಯಾಕ್ಟ್ರಿಯಲ್ಲಿ ಹೋಗಿ ಜೀತದಾಳ ಆಗೋದಕ್ಕೆ ನಾವು ರೆಡಿ ಇಲ್ಲ. ಇವತ್ತು ಯಾರೋ ನಮ್ಮ ರೈತರು ಹೇಳ್ತಾ ಇದ್ರು, ನಮ್ದೊಂದು ತರಕಾರಿ ಬೆಳೆಯೋ ಫ್ಯಾಕ್ಟ್ರಿಗಳು ಎಷ್ಟಿದೆ, ಬೀರೆಕಾಯಿ ಬೆಳೆಯೋ ಫ್ಯಾಕ್ಟ್ರಿ, ಸೋರೆಕಾಯಿ ಬೆಳೆಯೋ ಫ್ಯಾಕ್ಟ್ರಿ, ರಾಗಿ ಎಷ್ಟು ಎಷ್ಟು ಜನಕ್ಕೆ ಸಂಪಾದನೆ, ಎಷ್ಟು ಜನಕ್ಕೆ ಬೆಳಿತೀವಿ. ನಮ್ದೆಲ್ಲ ಕಾರ್ಖಾನೆಗಳು, ಅವ್ರು ಕಟ್ಟೋದು ಮಾತ್ರ ಅಲ್ಲ ಕಾರ್ಖಾನೆಗಳು, ನಾವು ಮಾಡ್ತಾ ಇರೋದು ಕಾರ್ಖಾನೆನೇ. ಇಲ್ಲೂ ಸಾಕಷ್ಟು ಎಂಪ್ಲಾಯ್ಮೆಂಟ್ ನಮಗೆ ನಾವೇ ಕ್ರಿಯೇಟ್ ಮಾಡ್ಕೊಂತೀವಿ. ನಾಳೆ ಬೆಳಗ್ಗೆ ಗೌರ್ಮೆಂಟ್ ನಾವು ನಾವು ರೈತರು ಕೇಳೋಕ್ಕಾಗಲ್ಲ, ಸ್ವಾಮಿ ನಂಗೆ ಎಂಪ್ಲಾಯ್ಮೆಂಟ್ ಕೊಡಿ ಅಂತ. ನಾವೇ ಓನರ್ಸ್ ಇವತ್ತು, ನಮ್ಮ ಎಂಪ್ಲಾಯ್ಮೆಂಟ್ ನಾವೇ ಕ್ರಿಯೇಟ್ ಮಾಡ್ತೀವಿ. ನಮಗ್ ಬೇಕಾಗಿದ್ದು ನಾವು ಬೆಳ್ಕೊಂತೀವಿ, ಅವ್ರಿಗೂ ಸಪ್ಲೈ ಮಾಡ್ತಾ ಇದ್ದೀವಿ. ನಾವು ಬೆಳೆದಿದ್ದನ್ನೇ ಅವರು ತಿಂತಾ ಇರೋದು. ಎಂ ಬಿ ಪಾಟೀಲ್ ಆಗಿರ್ಬೋದು, ಸಿದ್ದರಾಮಯ್ಯನ ಆಗಿರ್ಬೋದು, ಮತ್ತೆ ಡಿ ಕೆ ಶಿವಕುಮಾರ್ ಆಗಿರೋದು. ರೈತ ಬೆಳೆದ್ರೇನೆ ಅವ್ರು ತಿನ್ನಕ್ಕಾಗೋದು. I T B T ಅವ್ರು ಯಾರು ಇರ್ಬೋದು, ಜನ ಯಾರು ಮನುಷ್ಯ ಇದ್ದಾನೋ ಬದುಕಿದಾನೋ ಅವರೆಲ್ಲ ತಿನ್ನೋದು ರೈತ ಬೆಳೆಯೋ ಏನೋ ಇದೆ ಅನ್ನನೇ ತಿನ್ನೋದು. ಸೊ ಹಂಗಾಗಿ ರೈತರಿಗೇನು ಇವತ್ತು ನೋವು ಕೊಡಕ್ ಬರಬೇಡಿ ನೀವು. ನಮ್ಮ ಜಮೀನಲ್ಲಿ ನಾವು ಬೆಳೆ ಬೆಳ್ಕೊಂತ ಇದ್ದೀವಿ. ಆ ಬೆ ಆ ಬೆಲೆಗೆ ಏನ್ ಮಾಡ್ಬೇಕು? ರೈತನ ಕರೆಂಟ್ ಬೇಕಾ, ನೀರ್ ಬೇಕಾ, ಏನೇನ್ ಫೆಸಿಲಿಟಿ ಬೇಕು, ಕೃಷಿ ಹೊಂಡ ಬೇಕಾ ಕೊಡಿ, ಬೆಂಬಲ ಬೆಲೆ ಬೇಕಾ, ಇದನ್ನೇನ್ ಮಾಡೋಣ ಅಂತ ಕಾರ್ಯಕ್ರಮಗಳು ರೂಪಿಸಿ. ಇದನ್ನೇನು ಮಾಡಕ್ ನಿಮ್ ಕೈಲಿ ಆಗ್ತಾ ಇಲ್ಲ. ಹೆಂಗು ಏರಿಯಾ ಚೆನ್ನಾಗಿದೆ, ರಿಯಲ್ ಎಸ್ಟೇಟ್ ಅವ್ರಿಗೆ ಕೊಟ್ಬಿಟ್ರೆ ದುಡ್ಡು ಮಾಡುತ್ತೆ. ಆ ಕಡೆ ರಿಯಲ್ ಎಸ್ಟೇಟ್ ಅವರು ಮಾಫಿಯಾ ಕೂತಿದ್ದಾರೆ, ಬರ್ ಬಂದು ಎದುರಿಸ್ತಾ ಇದ್ದಾರೆ. ನಿಮ್ದು ಇವತ್ತಲ್ಲ ನಾಳೆ ಸರ್ಕಾರ ಬಂದು ಕೆ ಡಿ ಬಿನೋ ಇಲ್ಲ ಬಿ ಡಿ ಏನೋ ಅಂತ ಅಕ್ವಿಸಿಷನ್ ಮಾಡ್ಕೊಂಡು ನಿಮ್ದು ಕಬಳಿಸ್ಕೊಂತಾರೆ, ಭೂಸ್ವಾಧೀನ ಮಾಡ್ಕೊಂತಾರೆ, ಸೊ ನಮಗ್ ಕೊಟ್ಬಿಡಿ ಅಂತ ರಿಯಲ್ ಎಸ್ಟೇಟ್ ಅವ್ರು ಆಲ್ರೆಡಿ ದಂಧೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಂಗಾಗಿ ನಾವು ಈ ಯಾವ ದಂಧೆಗೂ ನಾವು ಬೀಳೋದಿಲ್ಲ. ರಿಯಲ್ ಎಸ್ಟೇಟ್ ಮಾಫಿಯಾನೋ ನಮ್ಗೆ ಬೇಕಾಗಿಲ್ಲ. ಕೆ I D B ಅವರು ಏನೋ ಏನೋ ಏನ್ ಮಾಡ್ತಾ ಇದಾರೋ ಅದು ನಮಗ್ ಬೇಕಾಗಿಲ್ಲ. ನಮ್ಮ ಜಮೀನು ನಾವು ಯಾವುದೇ ಕಾರಣಕ್ಕೆ ಬಿಟ್ಕೊಡಲ್ಲ. ನಮ್ಮ ಜಮೀನು ನಮ್ಮ ಅಪ್ಪ, ನಮ್ಮ ಅಪ್ಪಂದು ಜಮೀನು, ನಮ್ಮ ತಾತ ನಮ್ಮ ಅಪ್ಪನ ಕೊಟ್ಟು ನಮ್ಮ ಅಪ್ಪ ನಮಗ್ ಕೊಟ್ಟಿದ್ದಾನೆ. ನಾವು ಉಳಿಸ್ಕೊಂಡು ನಮ್ಮ ಮಕ್ಕಳು ಕೊಡ್ತೀವಿ. ನಾವು ಯಾವುದೇ ಏನಕ್ಕೆ ನಾವು ಇಟ್ಕೊಂಡಿರೋ ಜಮೀನು ಇವ್ರಿಗೆ ಮಾರೋದಕ್ಕ? ಸುಮಾರು ಜನ ಮಾರ್ಕೊಂಡಿರ್ಬೋದು, ಬಟ್ ನಮ್ಮ ಜಮೀನು ನಾವು ಉಳಿಸ್ಕೊಂಡಿದ್ದೀವಿ ಇವ್ರಿಗೆ. ಯಾಕೆ ನಮಗ್ ಬೇಕಾಗಿಲ್ಲ ಜಮೀನ್ ಮಾರ್ಕೊಂಡು. ನಮ್ಮ ಅಪ್ಪ ಒಂದು ಮಾತಾಡ್ತಾರೋ, ಜಮೀನು ಒಂದು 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 ಎಕ್ಸ್ಟೆಂಡ್ ಮೇಲೆ ಹೋಗಿ ಅನ್ನ ನೀರು ಕೂಡ ಮಾರ್ಬ ಮಾರಬಾರ್ದು ಅಂತ ನಮ್ಮ ಅಪ್ಪನ ಪಾಲಿಸಿ. ಆಯ್ತು, ಇವತ್ತು ಅನ್ನ ನೀರು ಮಾರ್ಕೊಂತಿದ್ರೆ, ಬಟ್ ಜಮೀನು ಮಾರ್ಬಿಟ್ಟು ಅದರಿಂದ ಬರೋ ದುಡ್ಡನ್ನ ಮಜಾ ಮಾಡ್ಕೊಳ್ಳೋ ಪರಿಸ್ಥಿತಿ ನಮ್ಗೆ ಯಾರಿಗೂ ಬೇಕಾಗಿಲ್ಲ. ಯಾರು ಮಾರ್ಕೊಂಡ್ರೋ ಪರವಾಗಿಲ್ಲ, ಅದು ಅವ್ರ ಪರ್ಸನಲ್ಲು. ನಾವೇನಕ್ಕೆ ಇಟ್ಕೊಂಡಿದೀವಿ? ನಮಗೆ ಜಮೀನ್ ಬೇಕು, ನಮ್ಮ ಜಮೀನ್ ಮೇಲೆ ನಮ್ಗೆ ನಮ್ಮ ಪ್ರೀತಿ, ಅದಕ್ಕೆ ಉಳಿಸ್ಕೊಂಡಿದೀವಿ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿರೋ ರೈತರು ಒಗ್ಗಟ್ಟಾಗಿ ಸಂಘಟನೆ ಮಾಡಿ ನಮ್ಮ ಜಮೀನನ್ನು ನಾವು ಬಿಟ್ಕೊಡ್ತಾ ಇಲ್ಲ.